Hello guys, welcome to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಗೈಸ್? ಇವತ್ತು ನಾವು ಊರಿನಲ್ಲಿ ಇದ್ದೀವಿ. ಆ, ದೀಪಾವಳಿ ಹಬ್ಬ ಇದೆ, ಮತ್ತು ದೀಪಾವಳಿ ಹಬ್ಬ ಜೊತೆ ಬಲಿ ಪೂಜೆ ಇದೆ, ಮತ್ತು ನೆಕ್ಸ್ಟ್ ನಮ್ಮ ಬಾಬುದು ಬರ್ಡೇ ಕೂಡ ಬರ್ತಾ ಇದೆ. ಮೂರನೇ ವರ್ಷದ ಬರ್ಡೇ ಇದೆ. ಗೈಸ್, ನೋಡ್ಬೋದು ನೀವು, ನಾನು ಪೂಜೆ ಮಾಡ್ತಾಯಿದ್ದೀನಿ ಬಲಿ ಪ್ರತಿಪದ. ನನ್ನ ಫಸ್ಟ್ ಟೈಮ್ ಇದು, ನನಗೆ ಅವಕಾಶ ಕೊಟ್ಟಿದ್ದರು. ನಮ್ಮ ಅಪ್ಪ ಅಪ್ಪ ಅಮ್ಮ ಹೇಳಿ ಕೊಡ್ತಾಯಿದ್ರು ಯಾವ ಥರ ಮಾಡಬೇಕು ಅಂತ. ಸೊ ಒಳ್ಳೆ ಎಕ್ಸ್ಪೀರಿಯನ್ಸ್. ನೋಡಿ ಗೈಸ್, ನೀವು ನೋಡ್ಬೋದು ಆ, ಪೂಜಾ ಮಾಡೋದು ಪ್ರೋಸೆಸ್ ಎಲ್ಲ ಯಾವ ಥರ ಮಾಡ್ತಾಯಿದ್ದೀವಿ ಅಂತ. ಆ, ನೋಡಿ, ನಮಸ್ಕಾರ ಈಗ ಮಾಡ್ತಿದ್ದೀವಿ ಅವ್ರಿಗೆ. ಈಗ ಪೂಜೆ ಮುಗಿಸ್ಕೊಂಡು ನಾನು ಅಮ್ಮ ಮನೆ ಒಳಗಡೆ ಆ, ಬರ್ತಾ ಇದ್ದೀವಿ. ದೀಪ ಆಚೆ ಹಚ್ಚಿದ್ದೀವಿ. ದೀಪಾವಳಿ ಹಬ್ಬ ನೋಡಿ. ನಮ್ಮ ಬಾಬು ನೋಡಿ ಮೊಬೈಲಲ್ಲೇ ಬ್ಯುಸಿ ಇದ್ದಾಳೆ. ಈಗ ನನಗೆ ನೋಡಿಕೊಂಡು ಅವಳು ನೋಡಿ ನನ್ಗೆ ಬರಲಿಕ್ಕೆ ಟ್ರೈ ಮಾಡ್ತಾಳೆ. ನೋಡಿ ಗೈಸ್, ಇದು ನಾನು ಪೂಜೆ ಮಾಡಿದೆ ಸಂಜೆ. ಸೊ ಎಲ್ಲ ಮನೆ ಕ್ಲೀನಿಂಗ್ ಎಲ್ಲ ತುಂಬ ಕೆಲಸ, ಸ ಬೆಳಗಿಂದ ಫುಲ್ ಬ್ಯುಸಿ ಇದ್ದು ಸಂಜೆ ನಾವು ಬೇಗ ಮುಗಿಸೋಣ ಅಂತ ಈ ಪೂಜೆ ಮಾಡಿ ಆ, ನೋಡಿ ಸಿಂಪಲಾಗಿ ಮಾಡಿದ್ವಿ. ನೀವು ನೋಡ್ಬೋದು ಗೈಸ್, ಹೂವು ಹಣ್ಣು ಎಲ್ಲ ಆ, ತಿನ್ನೋದು ಆ, ವಸ್ತು ಎಲ್ಲ ದೇವರಿಗೆ ಇಟ್ಟಿದ್ದೀವಿ. ಮತ್ತು ಲೈ ಸಿಂಪಲಾಗಿ ಹೂವು ಎಲ್ಲ ಮಾಡಿದ್ವಿ ಪೂಜೆ. ಖುಷಿ ಆಯಿತು ಪೂಜೆ ಮಾಡಿ. ಆಮೇಲೆ ನೋಡಿ ಗೈಸ್, ನನ್ನ ಮಿಸ್ಸಸ್ ನೋಡಿ ಹಿಂಗೆ ನೋಡ್ತಾ ಇದ್ದಾಳೆ. ಅವಳು ಕೂಡ ಬೆಳಗಿಂದ ಕೆಲಸ ಮಾಡಿ ಮಾಡಿ ಎಲ್ಲರೂ ಸುಸ್ತಾಗಿಬಿಟ್ಟಿದ್ರು ಬೆಳಗಿಂದ. ಗೈಸ್, ಈಗ ನಾವು ಮಾರ್ಕೆಟ್ ಹೊರಟಿದ್ದೀವಿ ಎಲ್ಲ ಸೇರಿಕೊಂಡು. ನೀವು ನೋಡ್ಬೋದು, ಮಾರ್ಕೆಟ್ ಹೋಗಿ ಬಾಬುದು ಸ್ವಲ್ಪ ಬ ಬರ್ಡೇಗೆ ಸೆಲೆಬ್ರೇಷನ್ ಮಾಡಲಿಕ್ಕೆ ಕೆಲವೊಂದು ವಸ್ತು ಬೇಕಿತ್ತು, ಅದಕ್ಕೆ ಎಲ್ಲ ಹೊರಟಿದ್ದೀವಿ. ನಮ್ಮ ಬಾಬು ನಮ್ಮ ಅಕ್ಕ ಹತ್ರನೇ ಹೋಗ್ಬಿಟ್ಟಿಲ್ಲ, ಯಾರತ್ರ ಬರಲ್ಲ ಅಂತ ಹಿಂಗೆ ಜಗಳ ಆಡ್ತಿದ್ರು. ಮಕ್ಕಳು ಕೇಳ್ತಾಯಿದ್ರು, ನನ್ನ ಕಡೆ ಬಾ, ನನ್ನ ಕಡೆ ಬಾ ಅಂತ. ಅವಳು ಯಾರ ಹತ್ರ ಹೋಗಲಿಕ್ಕೆ ರೆಡಿ ಇಲ್ಲ. ಈಗ ನಮ್ಮ ಮೋತಿ, ಮಿಸ್ಟರ್ ಮೋತಿ ಬರ್ತಾನೆ, ಸೆಕ್ಯೂರಿಟಿ ಗಾರ್ಡ್, ನಮಗೆ ಸೆಕ್ಯೂರಿಟಿ ಗಾರ್ಡ್ಲಿಗೆ. ನೋಡಿ ಗೈಸ್, ಇದು ನೋಡಿ ಮುಂದೆ ಮುಂದೆ ಹೋಗ್ತಾ ಇದ್ದಾನೆ.
ಗೈಸ್, ಬರ್ಡೇ ಸೆಲೆಬ್ರೇಷನ್ ಸ್ಟಾರ್ಟ್ ಆಗಿದೆ. ನಮ್ಮ ಭಾವ, ಅಕ್ಕ, ಫ್ಯಾಮಿಲೀಸ್, ಅಮ್ಮ, ಅಪ್ಪ ಎಲ್ಲ ಸೇರ್ಕೊಂಡು ನೋಡಿ ಬಾಬುದು ಆರತಿ ಮಾಡ್ತಾ ಇದ್ದಾರೆ. ನೋಡ್ಬೋದು ಗೈಸ್, ನಮ್ಮ ಅಕ್ಕ ಹಾಯ್ ಹೇಳ್ತಾರೆ ಮತ್ತು ಅಪ್ಪ ನಿಂತಿದ್ದಾರೆ <laughs> ಬರ್ಡೇ ಸೆಲೆಬ್ರೇಷನ್ಗೆ. ಗೈಸ್, ಇದು ಕೇಕ್ ಮತ್ತು ಇದು ಡೆಕೋರೇಷನ್ ಮಾಡಿ ನೋಡ್ಬೋದು, ಬಲೂನ್ಸ್, ಲೈಟಿಂಗ್ಸ್, ಆಮೇಲೆ ಹ್ಯಾಪಿ ಬರ್ಡೇ ಈ ಥರ ಒಂದು ಮಧ್ಯೆಗೆ ಟ್ಯಾಂಪ್ಲೆಟ್ ಥರ. ಇದು ಆನ್ಲೈನಿಂದ ಪರ್ಚೇಸ್ ಮಾಡಿದ್ದೀವಿ. ಸಿಂಪಲ್ ಆ್ಯಂಡ್ ಬೆಸ್ಟ್ ನೋಡ್ಬೋದು ಗೈಸ್. ನೋಡಿ, ಇದು ಸ್ಪಾರ್ಕಲ್ ಲೈಟಪ್ ಮಾಡಿದ್ದೀವಿ. ಬಾಬುಗೆ ತುಂಬ ಖುಷಿ ಆಯಿತು. ಎಲ್ಲರೂ ಹ್ಯಾಪಿ ಬರ್ಡೇ ಅಂತ ಸಾಂಗ್ ಹೇಳ್ತಾ ಇದ್ದೀವಿ. ನೋಡಿ, ಕಟಿಂಗ್ ಕೇಕ್ ಕಟಿಂಗ್ ಮಾಡ್ತಾ ಇದ್ದೀವಿ ಈಗ. Babu waiting for the cake, ಯಾವಾಗ ಕೇಕ್ ನನಗೆ ಸಿಗ್ತದೆ, ನಾನು ಯಾವಾಗ ತಿಂತೀನಿ ಅಂತ. ಅವಳೇ ನೈಫ್ ತಗೊಂಡು ನೋಡಿ ಗೈಸ್, ನೀವು ನೋಡ್ಬೋದು. ನನ್ನ ಅಮ್ಮ ಅಪ್ಪ ಈಗ ಕೇಕ್ ತಿನ್ನಿಸ್ತಾ ಇದ್ದಾರೆ ಬಾಬುಗೆ. ನೋಡಿ ಗೈಸ್, ನೀವು ನೋಡ್ಬೋದು. ಈಗ ಬಾಬು ಕೂಡ ನೋಡಿ ಅಜ್ಜಾಗೆ ಕೇಕ್ ತಿನ್ನಿಸ್ತಾಳೆ. ಬಾಬುದು ಮುಖ ಎಲ್ಲ ಕೇಕ್ ಕೇಕ್ ಆಗಿದೆ. ಈಗ ಬಾಬು ತಿನ್ನಿಸ್ತಾ ಇದ್ದಾಳೆ. ಈಗ ನೋಡಿ, ಇದು ಈಗ ಇವಳು ನೋಡಿ ಕೇಕ್ ಅವಳಿಗೆ ಬಾಯಿನಲ್ಲೇ ಹಾಕ್ತಾಳೆ. ಆಮೇಲೆ ಬಾಬು ನೋಡಿ ಎಂತ ಮಾಡ್ತಾಳೆ, ಈ ಕ್ರೀಮ್ ಎತ್ಕೊಂಡು ಫುಲ್ ಅವಳ ಬಾಯಿ ಒಳಗಡೆನೆ ಫುಲ್ ನೋಡ್ಬೋದು ಗೈಸ್. ಅಕ್ಕ ಮತ್ತು ಕೇಕ್ ತಿನ್ನಿಸ್ತಾ ಇದ್ದಾಳೆ. ಮತ್ತು ಭಾವ ಬಂದಿದ್ದಾರೆ ನೋಡಿ, ಭಾವ ಕೂಡ ಕೇಕ್ ತಿನ್ನಿಸ್ತಾ ಇದ್ದಾರೆ. Finally birthday celebration happily completed. ಈಗ ನಾವು ನನ್ನ ಮಿಸಸ್ ಊರಿಗೆ ಬಂದಿದ್ದೀನಿ. ಇಲ್ಲಿ ತುಳಸಿ ಪೂಜಾ ಎಲ್ಲ ಸೇರಿಕೊಂಡು ನಾವು ಆಚರಿಸ್ತಾ ಇದ್ದೀವಿ. ಎಲ್ಲ ಬಂದಿದ್ದಾರೆ. ಸೊ ಇದು ದೇವಸ್ಥಾನ. ಇಲ್ಲಿ ಹೂವು ಹೂವಿನ ಅಲಂಕಾರ ಮಾಡ್ತಾಯಿದ್ದಾರೆ ದೇವರಿಗೆ. ಸೊ ಇಲ್ಲಿಂದ ನಾವು ಎಲ್ಲ ಪೂಜಾ ನೋಡ್ತೀವಿ. ಇವ್ರು ಮಿಸ್ಟರ್ ಅಭಿ, ಇವ್ರು ಲಾಫಿಂಗ್ ಕಿಂಗ್. ಇವ್ರದ್ದು ಲಾಫಿಂಗ್ ನಾನು ಒಂದು ಶಾರ್ಟ್ ಹಾಕ್ತೀನಿ ಮುಂದಿನ ಇದು ಬ್ಲಾಗ್ನಲ್ಲೇ. ಇವನು ನನ್ನ ಬಾಮ ಇದ್ದ. ಸೊ ಗೈಸ್, ದೇವಸ್ಥಾನದಲ್ಲೇ ನೋಡಿ ತುಂಬ ಬ್ಯುಸಿ ಇದ್ದಾರೆ. ಹೂವು ಎಲ್ಲ ದೇವರಿಗೆ ಅಲಂಕಾರ ಮಾಡಲಿಕ್ಕೆ. ಸೊ ಬಾಮೈದ ದೋಸೆ ನಂದು ಒಂದು ಕ್ಲಿಪ್ಸ್.
ಸೊ ಪೂಜಾ ನಡೀತಾನೇ ಇದೆ. ಎಲ್ಲರೂ ಕುಟುಂಬ ಅವರು ಸೇರಿ ಸೇರಿ ಆ, ಪೂಜೆ ಮಾಡ್ತಾ ಇದ್ದಾರೆ, ತುಳಸಿ ಪೂಜೆ ಮಾಡ್ತಾ ಇದ್ದಾರೆ. ನನ್ನ ಬಾಬು ನೋಡಿ ಅಜ್ಜಿ ಜೊತೆ ಇದ್ದಾಳೆ. ಲಾಲಿಪಾಪ್ ಅವಳು ಹಠ ಮಾಡ್ಕೊಂಡು ಒಂದು ಲಾಲಿಪಾಪ್ ತಗೊಂಡ್ಬಿಟ್ಟಿದ್ದಾಳೆ ನೋಡಿ. ಯಾವ ಥರ ಅಜ್ಜಿ ಹತ್ರ ಮಾತಾಡ್ತಾ ಇದ್ದಾಳೆ. ಸೊ ಇವ್ರ ಸ್ಪೆಷಲ್ ಗೆಸ್ಟ್ ನಂದು ಚಿಕ್ಕ ನಾದಿನಿ ಬಂದಿದ್ದಾರೆ ಈಗ. ಇವರು ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಮತ್ತು ಅವರ ಮಗಳು. ಈಗ ಅಮ್ಮ ಜೊತೆ ಇವಳು ನೋಡಿ ಯಾವ ಥರ ತೀಟೆ ಮಾಡ್ತಾ ಇದ್ದಾಳೆ. ಇವರು ನಮ್ಮ ಗುಂಡ. ಇವ್ರು ನನಗೆ ಬೈತಾ ಇದ್ದಾರೆ, ಏನು ವಿಡಿಯೋ ಮಾಡ್ತಾ ಇದ್ದೀನಿ ನೀನು, ಬಂದ್ ಮಾಡು ಅಂತ, ಫೋಟೋ ಫೋಟೋ ತೆಗಿಬೇಕು ಅಂತ. ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. ಸೊ ಗೈಸ್ ನೋಡಿ, ನನ್ನ ಕ್ಯಾಮರಾ ಇವಳು ಎಳ್ಕೊಳ್ತಾ ಇದ್ದಾಳೆ. ನಾವು ಗೈಸ್ ಪೂಜಾ ಎಲ್ಲ ಮುಗಿಸ್ಕೊಂಡು ನಾವು ಸಂಜೆ ಮಕ್ಕಳಿಗೆ ಕರ್ಕೊಂಡು ಈ ಒಂದು ಪ್ಲೇ ಹೌಸ್ನಲ್ಲಿ ಬಂದಿದ್ದೀವಿ. ಪ್ಲೇ ಹೌಸ್ನಲ್ಲಿ ಎಂಟ್ರ್ ಆದಮೇಲೆ ಬಾಬು ನೋಡಿ ನಮ್ಮ ಫಸ್ಟ್ ಹೋಗಿ ಅದು ಒಂದು ಒಂದು ಚಿಕ್ಕದು ಕಾರ್ ಥರ ಟಾಯ್ಗೆ ಹಿಡ್ಕೊಂಡಿದ್ಲು. ಆಮೇಲೆ ಮುಂದೆ ಹೋಗಿ ಸ್ವಲ್ಪ ಇನ್ನೊಂದು ನಾವು ಆ ಕಡೆ ಈ ಕಡೆ ನೋಡ್ತಾ ಇದ್ವಿ ಏನೇನು ಪ್ಲೇ ಮಾಡ್ಬೋದು ಅಂತ. ಈಗ ನೋಡಿ ಬಾಬು ಹೋಗಿ ಒಂದು ಟಾಯ್ ಹಿಡ್ಕೊಂಡು ಬಿಟ್ಟಿದ್ದಾಳೆ ಈಗ. ಮತ್ತು ನಮ್ಮ ಗುಂಡ ಇದು ಕಾರ್ನಲ್ಲಿ ಈಗ ಕೂರಿಸಿದ್ದಾರೆ. ಇದು ನೋಡಿ ಎಲ್ಲಿಂದ ಸ್ಟಾರ್ಟ್ ಆಗ್ತದೆ, ಅವಳು ಬಟನ್ ಚೆಕ್ ಮಾಡ್ತಾ ಇದ್ದಾಳೆ. ಬಾಬು ನಮ್ಮದು ಒಂದು ಕಡೆ ನಿಂತಲ್ಲ, ಒಂದು ಆಟ ಆಡೋದಿಲ್ಲ. ಒಂದು ಆಯ್ತಂದರೆ ಸೆಕೆಂಡ್ನಲ್ಲಿ ಬೇರೆ ಏನೋ ತಗೊಂಡು ಬೀಳ್ತಾಳೆ, ಆಮೇಲೆ ನೆಕ್ಸ್ಟ್ಗೆ ಹೋಗ್ತಾಳೆ. ಸೊ ಇಲ್ಲಿ ಕೂಡ ಇದು ಮತ್ತು ಕೆಲವು ಒಂದು ಟಾಯ್ ಏನೋ ಟೆಕ್ನಿಕಲ್ ಇಶ್ಯೂ ಇತ್ತು I think, ಏನೋ ಕರೆಕ್ಟಾಗಿ ಓಡ್ತಾ ಇರಲಿಲ್ಲ. ಈಗ ನಾನು ಗೈಸ್ ನಾನು ಬಂದಿದ್ದೀನಿ. ನನ್ನ ನಾದಿನಿಗೆ ನೋಡಿ ನಾನು ಚಾಲಿಸ್ತಾ ಇದ್ದೀನಿ.
ಇದು ಕೂಡ ಕಾರ್ದು ಏನೋ ಇಶ್ಯೂ ಇತ್ತು, ಇದು ಕೂಡ ವರ್ಕ್ ಆಗ್ತಿಲ್ಲ ಅಂತ ಇವ್ರು ಹೇಳಿದ್ದು ಬೇರೆ ನೀವೇನೋ ಆಟ ಆಡ್ಬೋದು. ಸೊ ಅಲ್ಲಿಂದ ಮೂವ್ ಆಗಿ ಮತ್ತು ಬೇರೆ ಟಾಯ್ಗೆ ಇಲ್ಲಿ ಇವರು ಸ್ಟಾರ್ಟ್ ಮಾಡಿ ಕೊಟ್ಟರು. ಈ ಟಾಯ್ನಲ್ಲಿ ಹೋಗಿ ಈಗ ಬಾಬು ಕೂತಿದ್ದಾಳೆ. ಸೊ ಇದು ಫೈನಲಿ ಏನೋ ರನ್ ಆಯಿತು. ಇದು ಕೂಡ ಇವಳಿಗೆ ಏನೋ ಇಷ್ಟ ಆಗಲಿಲ್ಲ, ನನಗೆ ಹೇಳ್ತಾರೆ ಇಳಿಸ್ಬೇಕು ಅಂತ. ಮತ್ತು ಫೈನಲಿ ಇದರ ಬಿ ಮೇಲೆ ಹನಿ ಬಿ ಇದು ಅಲ್ಲಿ ಕೂಡ ಇಳ್ಕೊಂಡ್ಬಿಟ್ಲು. ಬಟ್ ನಮ್ಮ ಗುಂಡ ಫೈನಲಿ ಇದನ್ನಲ್ಲೇ ರೌಂಡ್ ಕಂಪ್ಲೀಟ್ ಮಾಡಿದಾಳೆ. ಇದು ನಾವು ತ್ರೀ ಡಿ ಗೇಮ್ನಲ್ಲೇ ಕೂತ್ಕೊಂಡು ಬಿಟ್ಟಿದ್ದೀವಿ. ನನಗೆ ತ್ರೀ ಡಿಗೆ ಗೇಮ್ಸ್ ಇದು ಒಳಗಡೆ ವೀಡಿಯೋಸ್ ಎಲ್ಲ ವಿಜುವಲ್ ಬರ್ತಾಯಿತ್ತು, ಬಟ್ ನನ್ನ ನಾದಿನಿಗೆ ಬರ್ತಾ ಇರಲಿಲ್ಲ ವಿಜುವಲ್ಸ್. ಸೊ ನಾನು ನೋಡಿದ ಹಾರರ್ ಇತ್ತು, ಗೋಸ್ಟ್ ಎಲ್ಲ ಬರ್ತಾಯಿದ್ರು ಆ ಥರ ತುಂಬ. ಮತ್ತು ರೋಲರ್ ಕೋಸ್ಟರ್ ಥರ ಮೇಲೆ ಕೆಳಗಡೆ ಹೋಗ್ತಾಯಿದ್ವಿ, ಒಂದು ಕೋಟೆ ಒಳಗಡೆ ಹೋಗ್ತಾಯಿದ್ವಿ. ಇದು ಹುಲಿ ಡ್ಯಾನ್ಸ್, ಇಲ್ಲಿ ಫೇಮಸ್ ಫುಲ್. ನನ್ನ ಮಾಮ ಬರ್ತಾರೆ ನೋಡಿ, ಇದು ಮಾಮ ಬಂದರು, ಇವ್ರು ಡ್ಯಾನ್ಸ್ ಮಾಡ್ತಾರೆ. ಇವ್ರು ಆದಮೇಲೆ ನನ್ನ ಬಾಮ ಇದ್ದ ಬರ್ತಾನೆ. ಇಬ್ಬರು ಒಳ್ಳೆ ಡ್ಯಾನ್ಸರ್, ಚೆನ್ನಾಗೇ ಕುಣಿತಾರೆ, ನೀವು ನೋಡ್ಬೋದು ಗೈಸ್. ಹೋಪ್ ಗೈಸ್ ನಿಮಗೆ ಈ ಬ್ಲಾಗ್ ನಂದು ಇಷ್ಟ ಆಗಿರ್ಬೋದು. ಸೊ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸಿಗೋಣ ಮತ್ತೆ ನೆಕ್ಸ್ಟ್ ಬ್ಲಾಗ್ನಲ್ಲೇ. Till then take care, bye.